ಸೊ ದರ್ಶನ್ ಅವರು ಅಂದರೆ that is something special. Darshan ಅವರು ಅದನ್ನು ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ ಲೈಫಲ್ಲಿ. ಅವ್ರು ಬಳಸ್ತಾ ಇದ್ದ ಕಾರಣ ನನಗೆ ಕಳಿಸ್ಕೊಟ್ಟು, ನಾನು ಹೋಗಿದ ತಕ್ಷಣ ಹೇಳಿದೆ, ಭಯ ಏನು ಭಯ ಇದು, ನಿಮ್ಮ ಕಾರ್ನ ನನಗೆ ಕಳಿಸ್ಕೊಟ್ಟಿದ್ದೀರಾ ಅಂದ್ಬಿಟ್ಟು. ಇಲ್ಲ ಹೀರೋ, ನಮ್ಮ ಬ್ಯಾನರಲ್ಲಿ ಫಸ್ಟ್ ಆ್ಯಕ್ಟ್ ಮಾಡ್ತಾರ ಫಸ್ಟ್ ಹೀರೋ ನೀನು. ನಾನು ಇಂಡಸ್ಟ್ರಿಗೆ ಬರ್ಬೇಕಂದ್ರೆ ಸಿಕ್ಕಾಪಟ್ಟೆ ನೋವು ಅವಮಾನ ಎಲ್ಲ ಅನುಭವಿಸಿದ್ದೀನಿ. ಅದು ನನ್ನ ಬ್ಯಾನರಲ್ಲಿ ಆ್ಯಕ್ಟ್ ಮಾಡೋಂಥ ಹೀರೋಗೆ ಆಗಬಾರ್ದು. ಹಾಗಾಗಿ ಯಾವತ್ತೂ ನೀನು ನಮ್ಗೆ ಸ್ಪೆಷಲ್ಲು, ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಾರೆ ನಮ್ಮ ಬ್ಯಾನರಲ್ಲಿ ಅಂತ. ಆ ಪ್ರೀತಿಗೆ ನಾವು ಇವತ್ತು ಲವ್ you by.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.